ದಲಿತ ವಿರೋಧಿ ಬಸವನಾಳ್ ಯತ್ನಾಳ್.
ಬಸವನಗೌಡ ಪಾಟೀಲ್ ಯತ್ನಾಳ್ರನ್ನು ಶಾಸಕ ಸ್ಥಾನದಿಂದ ಅನರ್ಹಗೊಳಿಸುವಂತೆ ಒತ್ತಾಯಿಸಿ ಡಿ.ಎಸ್.ಎಸ್. ಅಂಬೇಡ್ಕರ್ ವಾದ ಬೆಂಗಳೂರು ವಿಭಾಗೀಯ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರು ವಿಭಾಗೀಯ ಪ್ರಧಾನ ಸಂಚಾಲಕ ಮಣಿಪಾಲ್ ರಾಜಪ್ಪ ಮಾತನಾಡಿ, ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಇತ್ತೀಚೆಗೆ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ರವರ ಆಯ್ಕೆ ವಿಚಾರದಲ್ಲಿ ನಾಡದೇವತೆ ಚಾಮುಂಡೇಶ್ವರಿ ದೇವಿಗೆ ಸನಾತನ ಧರ್ಮದ ಪ್ರಕಾರ ಪುಷ್ಪಾರ್ಚನೆ ಮಾಡಲು ದಲಿತ ಹೆಣ್ಣು ಮಕ್ಕಳು ಅರ್ಹರಲ್ಲವೆಂದು ಬೇಡಿಕೆ ನೀಡಿ ದಲಿತರನ್ನು ಕೆರಳಿಸಿದ್ದಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಸುತ್ತಿರುವ ಜಾತಿ ಗಣತಿಯಲ್ಲಿ ಮಾವಳ್ಳಿ ಶಂಕರ್ ರವರ ಸೂಚನೆಯಂತೆ ಧರ್ಮದ ಕಾಲಂ 08ರಲ್ಲಿ ಬೌದ್ಧ ಧರ್ಮ ಎಂದು ಬರೆಸುವಂತೆ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಿ.ಎಸ್.ಎಸ್. ಅಂಬೇಡ್ಕರ್ ವಾದ ಬೆಂಗಳೂರು ವಿಭಾಗೀಯ ಸಮಿತಿಯ ಸಂಘಟನಾ ಸಂಚಾಲಕರಾದ ಮುನಿನಂಜಪ್ಪ, ಕೈಕೊಂಡ್ರಹಳ್ಳಿ ನಾರಾಯಣಸ್ವಾಮಿ, ಧರ್ಮಚಾರಿಗಳಾದ ಎಚ್.ಎಲ್. ನಾರಾಯಣ, ಪದಾಧಿಕಾರಿಗಳಾದ ಆತೂರು ಮಂಜು, ಅಂಬರೀಶ್, ರಾಜೇಂದ್ರ, ಸೋಲವರ್ಮನ್, ವರ್ತೂರು ಮಂಜು ಹಾಜರಿದ್ದರು.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ನಾವು ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿರುವಂಥ ಸಂಘಟನೆ ನಮ್ಮದು. ನಾವು ಅದನ್ನು ಖಂಡಿತ ವಿಭಾಗೀಯ ಮಟ್ಟದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ, ಅದನ್ನು ಖಂಡಿಸ್ತಾ ಇದ್ದೀವಿ. ನಮ್ಮ ನಾರಾಯಣ ಸ್ವಾಮಿ ಅವರು ಮತ್ತು ಮುನ್ನಂಜಪ್ಪರು ಹೇಳಿದ ಥರನೇ ಯತ್ನಾಳ್ ಅವರಿಗೆ ಏನಾದ್ರೂ ಅವರು ಬಿಜಾಪುರದಲ್ಲಿ ಸಿಟಿಯಲ್ಲಿ ಗೆದ್ದು ಬರ್ತಾ ಇದ್ದಾರೆ. ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರು, ನಮ್ಮ ಮುಸ್ಲಿಂ ಓಟುಗಳೇ ಬೇಡ ಅಂತ. ಹಂಗಾದ್ರೆ ಇವಾಗ ಅವನು ದಲಿತ ಓಟುಗಳು ಬೇಡ ಅಂದ್ಬಿಟ್ಟು ಅವನು ಸ್ಟೇಟ್ಮೆಂಟ್ ಕೊಡಲಿ. ಮತ್ತು ಅವನಿಗೆ ನಾವು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ನಮ್ಮ ಸಂಘಟನೆ ಏನಿದೆ ಬಿಜಾಪುರ ಜಿಲ್ಲೆಯ ಶಾಖೆಯಿಂದನೂ ನಮ್ಮ ವಿಭಾಗಿ ಅಲ್ಲಿ ಸಂಭಾಗಿಯವರು ಅದನ್ನು ಖಂಡಿಸಿ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ರಾಜ್ಯಾದ್ಯಂತ ಈ ಪತ್ರಿಕೆ ಹೇಳಿಕೆಯನ್ನು ಮಾಡ್ತಾ ಇದ್ದೀವಿ. ಅವ್ರಿಗೆ ಬರಹದಿಂದ ಗೆಲ್ಲೋದಕ್ಕೆ ಓಟಕ್ಕೆ ಮಾತ್ರ ಎಲ್ಲರೂ ಬೇಕಾಗುತ್ತೆ. ಅವರು ಒಂದು ಪೊಸಿಷನ್ಗೆ ಬಂದಾಗ ಅವ್ರಿಗೆ ತೆವಳು ಅಂತ ಏನೋ ಹೇಳ್ಕೊಂತಾರಲ್ಲ, ಆ ಥರ ಅವರು ಇಷ್ಟ ಬಂದಾಗೆ ಸ್ಟೇಟ್ಮೆಂಟ್ಗಳು ಕೊಡೋದು, ಇಷ್ಟ ಬಂದಂಗೆ ಅವ್ರು ನಡ್ಕೊಳೋದು. ಇವರೇನೆ ಇನ್ನೊಬ್ಬರ ಮೇಲೆ ನಮ್ಮನ್ನು ಆ ಥರ ಮಾತಾಡಿದ್ದಾರೆ, ಈ ಥರ ಮಾತಾಡಿದ್ದಾರೆ ಮೀಡಿಯಾದಲ್ಲಿ ಅಂತ ಅವನ ಮೇಲೆ ಕೇಸ್ ಹಾಕಂತ ಅವನೇ ಹೇಳ್ತಾನೆ. ಏನು ಸೆಕ್ಷನಲ್ಲಿ ಇವನ ಮೇಲೆ ಯಾಕೆ ಕೇಸ್ ಹಾಕ್ಬಾರ್ದು ನಾವು? ಆಮೇಲೆ ರಾಜ್ಯಪಾಲರು ಇದನ್ನು, ರಾಜ್ಯಪಾಲರಾಗಲಿ ಇಲ್ಲಾಂದ್ರೆ ಸ್ಪೀಕರ್ ಅವರಾಗಲಿ ಇದ್ರ ಬಗ್ಗೆ ಗಮನ ಹರಿಸಿ ಅವನ ರಾಜ್ಯ ಏನು ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕನ್ಬಿಟ್ಟು ನಮ್ಮ ದಲಿತ
ಇತ್ತೀಚೆಗೆ ದಸರಾಗೆ ಒಬ್ಬರು ನಮ್ಮ ಸಹೋದರಿಯನ್ನು ಆಹ್ವಾನ ಮಾಡಿದ್ರು. ಆಹ್ವಾನತ ಬಂದಂಥ ಸಂದರ್ಭದಲ್ಲಿ ಅದು ಸರ್ಕಾರ ಮತ್ತು ಅವ್ರ ಮಧ್ಯೆ ನಡೆಯುವ ಒಂದು ತಿಕ್ಕಾಟ ಇತ್ತು. ಆ ತಿಕ್ಕಾಟದ ವಿಚಾರದಲ್ಲಿ ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದ್ಸರಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ಈ ಭಾನು ಪ್ರಕಾಶ್ ಮುಮ್ತಾಜ್ ಇದ್ದಾರಲ್ಲ, ಭಾನು ಮುಸ್ತಾಕ್, ಭಾನು ಮುಸ್ತಾಕ್ ಮತ್ತು ಸರ್ಕಾರದ ನಡೆಯಿದ್ದಂಥ ವಿಚಾರದಲ್ಲಿ ಅನಾವಶ್ಯಕವಾಗಿ ದಲಿತ ಮಹಿಳೆಯನ್ನ ಅವಮಾನ ಮಾಡಿರ್ತಕ್ಕಂಥ ವಿಚಾರವಾಗಿ ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಒಬ್ಬ 3 ಬಾರಿ ಶಾಸಕನಾಗಿದ್ದಾನೆ, ಒಬ್ಬ ಕೇಂದ್ರದ ಸಚಿವನಾಗಿ, ಒಂದು ಅಟಲ್ ಬಿಹಾರಿ ವಾಜಪೇಯಿ ಸಚಿವ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿದ್ದರು, ಒಮ್ಮೆ MLC ಆಗಿದ್ರು. ಇಷ್ಟೆಲ್ಲ ಅನುಭವ ಇದ್ಕೊಂಡು ಇಷ್ಟೆಲ್ಲ ಇವನಿಗೆ ಅಧಿಕಾರ ಕೊಟ್ಟಿದ್ದು ದಲಿತರೇ. ಬಸವನಗೌಡ ಪಾಟೀಲ್ ದಲಿತರ ಓಟ್ ಬೇಡ ಅಂತ ಹೇಳ್ಬೇಕಾಗಿತ್ತು. ಇವತ್ತು ನೋಟ್ ತಕೊಂಡು ಅಧಿಕಾರ ಅನುಭವಿಸಿ ಇವತ್ತು ನಮ್ಮನ್ನು ಅವಮಾನ ಮಾಡುವಂತ ಕೆಲಸ ನೀನು ಮಾಡಿದ್ಯಾ. ನೀನು ಶಾಸಕ ಸ್ಥಾನದಿಂದ ಈ ಕೂಡ
ನಡೀತಾ ಇರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನ ತೊಡೆದೋಡಿಸ್ಬೇಕು, ಆ ಅನಿಷ್ಟಗಳನ್ನ ಧಿಕ್ಕರಿಸಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದಿನ ಕಾಲದಲ್ಲಿ ಒಂದು ಕರೆ ಕೊಟ್ಟಿದ್ರು. ಆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿನ ಕಾಲದಲ್ಲಿ ಅಕ್ಟೋಬರ್ 14ರಂದು ನಾಗಪುರದಲ್ಲಿ 5 ಲಕ್ಷ ಜನ ಬೌದ್ಧ ಅನುಯಾಯಿಗಳನ್ನು ಒಳಗೊಂಡಂತೆ ಬೌದ್ಧ ಧರ್ಮವನ್ನು ಸೇರ್ಪಡೆ ಆಗ್ತಾರೆ. ಬೌದ್ಧ ಧರ್ಮ ಸೇರ್ಪಡೆ ಆಗುವ ಸಂದರ್ಭದಲ್ಲಿ ಮರಳಿ ಮನೆಗೆ ಬುದ್ಧನೆಡೆಗೆ ಅಂತೇಳಿ ಒಂದು ಸ್ಲೋಗನ್ನ ಸಹ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಕೊಟ್ಟಂತ ಸಂದೇಶವನ್ನು ಇವತ್ತು ನಾವು ದಲಿತರನ್ನು ಸ್ವೀಕರಿಸಬೇಕಂತ ಸಂದರ್ಭ ಬಂದಿದೆ. ಯಾಕಂತಂದ್ರೆ ದಲಿತರಿಗೆ ಹಿಂದೂ ಧರ್ಮದಲ್ಲಿ ರಕ್ಷಣೆ ಇಲ್ಲ ಅಂತಂದ್ರೆ ನಾವ್ಯಾಕೆ ಹಿಂದೂಗಳಾಗಿರ್ಬೇಕಿಲ್ಲಿ? ನಮ್ಗಂತ ಅನಿಷ್ಟ ಧರ್ಮ ಬೇಡ. ಹಾಗಾಗಿ ಬಾಬಾ ಸಾಹೇಬರು ಕಂಡಂತ ಕನಸು ಏನು ಬೌದ್ಧ ಧರ್ಮದೆಡೆಗೆ ಏನಿದೆಯೋ ಅವ್ರು ಕೊಟ್ಟಂತ ಸಂದೇಶದಡೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಮ್ಮ ರಾಜ್ಯ ನಾಯಕರಾದಂಥ ಅಣ್ಣ ಮಾವಳಿ ಶಂಕರ್ಜಿಯವರ ಒಟ್ಟಿಗೆ ನಾವು ಚರ್ಚಿಸಿ ಈ ವಿಚಾರವನ್ನ ಮುಂದಿನ ದಿನ.
ಸನಾತನ ಧರ್ಮದಲ್ಲಿ ಬಂದಂಥವ್ರಿಗೆ ಮಾತ್ರ ಈ ದೇವಿಗೆ ಪುಷ್ಪಾರ್ಚನೆ ಮಾಡೋಕ್ಕೆ ಹಕ್ಕಿರೋದು. ಆದರೆ ಈ ದೇಶದ ಸಾಮಾನ್ಯ ದಲಿತ ಮಹಿಳೆಗೂ ಈ ಪುಷ್ಪಾರ್ಚನೆ ಮಾಡೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಾನೆ. ನಿನಗೆ ಯಾವ ಯೋಗ್ಯತೆ ಇದೆಯಾ ಬಸವನಗೌಡ ಯತ್ನಾಳ್ ಅವರೇ? ಈ ದೇಶದಲ್ಲಿ ಬದುಕೋ ಹಕ್ಕಿದೆಯಾ ನಿಮಗೆ? ನಿಮಗೆ ಹಕ್ಕು ಕೊಟ್ಟವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಈ ದೇಶದ ನೆಲದ ಜಲ ಎಲ್ಲ ಉಳಿಸಿದಂತ ಮಹಾನ್ ಪುರುಷರ ಆ ಮೊಮ್ಮಕ್ಕಳು ನಾವು, ಮರಿಮಕ್ಕಳು. ಆ ಹೆಣ್ಮಕ್ಳಿಗೆ ಇವತ್ತು ಹಕ್ಕು ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಅದೆಲ್ಲ ತಿಳ್ಕೊಂಡು ಇವತ್ತು ವಿಜಯಪುರದಲ್ಲಿ ನಮ್ಮ ಅಲ್ಪಸಂಖ್ಯಾತರಾಗ್ಲಿ ದಲಿತರಾಗ್ಲಿ ಇವರು ವೋಟ್ ಬ್ಯಾಂಕ್ ಮಾಡ್ಕೊಂಡು ನೀನು ಗೆದ್ದಂತ.